ಬೇಡ ಅಣ್ಣ ಅಂತ ಹೇಳಿ ಬಿಡಿಸಿದೆ. ಈಗ ನೋಡಿ ನನಗೆ ಪ್ರಾಬ್ಲಮ್ ಆಯಿತು.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಆಗಿದೆ. ಇವತ್ತು ಲಾಗ್ ಸ್ವಲ್ಪ ಲೇಟ್ ಮಾಡಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಈಗ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಬೆಳಗ್ಗೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡಿದೆ, ಇದೇ ಇತ್ತು ಅಡುಗೆ. ಈಗ ಮಧ್ಯಾಹ್ನ ಅಡುಗೆ ಏನಾದರೂ ಮಾಡಬೇಕು. ಹಾಗಾಗಿ ಕೂತಿದ್ದೆ, ಸ್ವಲ್ಪ ಲಾಗೆಲ್ಲ ಸ್ಟಾರ್ಟ್ ಮಾಡಬೇಕು, ಬೆಳಗ್ಗೆಯಿಂದ ಮಾಡೇ ಇಲ್ಲ ಅಂತೇಳಿ ಅದನ್ನೇ ಮಾಡ್ತಾ ಕೂತಿದ್ದು ನೋಡಿ ಫ್ರೆಂಡ್ಸ. ಮನೆ ಕ್ಲೀನ್ ಮಾಡೋಷ್ಟ್ರಲ್ಲಿ ಸಾಕು ಸಾಕಾಗಿ ಹೋಗುತ್ತೆ. ಶ್ರಾವಣದ ಬಂದರೆ ಸಾಕು ನೋಡಿ, ಮನೆ ಕ್ಲೀನಿಂಗ್ ಎಲ್ಲ ಮಾಡಬೇಕು. ಈಗ ಮಧ್ಯಾಹ್ನ ಅಡುಗೆ ಏನಾದರೂ ಮಾಡಬೇಕು. ಶ್ರೇಯನ ಎಕ್ಸಾಮ್ ಇದೆ, ಆದಷ್ಟು ಬೇಗ ಬರ್ತಾಳೆ ಅವಳೀಗ. ಊಟ ಟೈಮ್ ಅನ್ಬಿಡ್ದು ಮನೆಗೆ ಬರ್ತಾಳೆ. ಹಾಗಾಗಿ ಯಾಕೆ ಬರ್ಬಿಡ್ದು ಏನಾದರೂ ಮಾಡ್ಬೇಕಂತೇಳಿ ಅಂದ್ಕೊಂಡು ಕೂತಿದ್ದೇನೆ. ನೋಡ್ತೇನೆ ಬನ್ನಿ ಏನು ಮಾಡೋಣಂತೆ.
ಫ್ರೆಂಡ್ಸ, ನಾನೀಗ ಪುಂಡಿ ಸೊಪ್ಪಿಂದು ಪುಂಡಿ ಪಲ್ಯದ್ದು ನೋಡಿ ಸೊಪ್ಪು ಸಿಗುತ್ತಲ್ಲ, ಅದರದ್ದು ಚಟ್ನಿ ಮಾಡ್ತಾಯಿದ್ದೀನಿ. ಚಟ್ನಿ ಮಾಡೋದಕ್ಕೆ ಇಲ್ಲಿ ಒಂದು ಕಟ್ನಷ್ಟು ಪುಂಡಿ ಸೊಪ್ಪನ್ನು ಬಿಡಿಸ್ಕೊಂಡಿದ್ದೇನೆ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಇಲ್ಲಿ ಸ್ವಲ್ಪ ಶುಂಠಿ, ಸ್ವಲ್ಪ ಕಾಯಿ ಮೆಣಸು ಮೂರು ತೊಗೊಂಡಿದ್ದೇನೆ, ಸ್ವಲ್ಪ ಜೀರಿಗೆ ಮತ್ತು ಎಣ್ಣೆ. ಇಷ್ಟಿದ್ರೆ ಮಾಡ್ಬೋದು. ಹೇಗೆ ಅಂತೇಳಿ ನೋಡೋಣ ಬನ್ನಿ. ಈಗ ಫ್ರೆಂಡ್ಸ್, ಅಲ್ಲೊಂದು ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ನಾನೀಗ ಸೊಪ್ಪನ್ನು ಹಾಕ್ತೇನೆ. ಈ ಥರ ನಾನು ಬಿಡಿಸಿ, ಇದೇನು ಕಟ್ ಮಾಡಿಲ್ಲ, ಏನೂ ಇಲ್ಲ, ಸೊಪ್ಪು ಹಾಕ್ತಾಯಿದ್ದೀನಿ ಎಲ್ಲವನ್ನು. ಇದಕ್ಕೆ ಸ್ವಲ್ಪ ನಾನಿಲ್ಲಿ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಆ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಇದನ್ನು ಸ್ವಲ್ಪ. ನೋಡಿ, ಇದನ್ನೀಗ ನಾನೀಗ ಫ್ರೈ ಮಾಡ್ತೇನೆ. ನೋಡಿ, ಸೊಪ್ಪು ಈ ಥರ ಬಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅದು ಬಿಸಿ ಆದ ತಕ್ಷಣ. ಈ ಥರ ಇದನ್ನೆಲ್ಲ ನಾವೀಗ ಬಾಡಿಸ್ಕೋಬೇಕಾಗುತ್ತೆ. ನೋಡಿ, ಇದು ಈಗ ಹೇಗೆ ಫ್ರೈ ಆಗ್ತಾಯಿದೆ ಎಣ್ಣೆಯಲ್ಲಿ, ಚೆನ್ನಾಗಿ ಫ್ರೈ ಆಗಬೇಕು ಇನ್ನು ಇದು. ಫ್ರೆಂಡ್ಸ, ಇದೀಗ ಹುರಿದಿದೆ. ನಾನು ಗ್ಯಾಸ್ ಆಫ್ ಮಾಡ್ಕೋತೀನಿ. ಎಲ್ಲ ನೋಡಿ ಈ ಥರ ಹುರ್ಕೋಬೇಕು. ಇದು ಈಗ ತಣ್ಣಗಾಗಬೇಕು. ಒಂದು ಪ್ಲೇಟಿಗೆ ತಗೊಂಡ್ಬಿಡ್ತೀನಿ ನಾನು. ಇದು ತಣ್ಣಗಾಗಲಿ. ಈಗ ನೋಡಿ, ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೀನಿ ಇದಕ್ಕೆ. ಇದೀಗ ಎಲ್ಲವನ್ನು ತಣ್ಣಗಾಗಲಿ. ಫ್ರೆಂಡ್ಸ, ನಾನು ಆವಾಗಲೇ ಪುಂಡಿ ಪಲ್ಯ ಹುರಿದ ನಂತರ ಸ್ವಲ್ಪ ಕಾಯಿ ಮೆಣಸು ಬೇಕಾಗಿತ್ತು, ಕುಟ್ಟಿದ್ದೆ, ಅದನ್ನೇ ಇಲ್ಲಿ ಬಿಟ್ಟಿದ್ದೇನೆ. ಕಾಯಿ ಮೆಣಸು ವಿಡಿಯೋದಲ್ಲಿ ತೋರಿಸಿದ್ದೆ, ಅದು ಇಲ್ಲಿದೆ. ಈಗ ಇದಕ್ಕೆ ನಾನು ಏನು ಮಾಡ್ತೀನಪ್ಪ ಅಂತಂದರೆ, ಇಲ್ಲಿ ನೋಡಿ ಹುರಿದಿಟ್ಟಿರುವಂಥ ಪುಂಡಿ ಪಲ್ಯನ ಇದಕ್ಕೆ ಹಾಕೋತೇನೆ. ಈಗ ಇದನ್ನೀಗ ಚೆನ್ನಾಗಿ ಕುಟ್ಕೋಬೇಕು ನಾವು.
ಇದನ್ನೀಗ ಈ ಥರ ನಾವು ಕುಟ್ಟಬೇಕು ನೋಡಿ, ಈ ಥರ ಇದನ್ನೀಗ ಎಲ್ಲ ನೈಸಾಗಿ ನಾನು ಕುಟ್ಕೋತೇನೆ ನೋಡಿ. ಈ ಥರ ಕುಟ್ಟುವಾಗ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಇದು ಒಳ್ಳೆಯದು, ಇದು ತಿನ್ನಬೇಕು ಅಂತ ಹೇಳ್ತಾರೆ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಪುಂಡಿ ಸೊಪ್ಪಿಂದು ಗಿಡದಲ್ಲಿ ತುಂಬ ಏ ಇದು ಆದಮೇಲೆ ಆರು ತಿಂಗಳಿಗೊಂದ್ಸತಿ ಹೂವು ಆಗುತ್ತೆ. ಇದರಲ್ಲಿ ಹೂವಾಗಿ ಅದು ಬೀಜ ಕಾಯಿ ಆಗುತ್ತೆ. ಅದರದ್ದು ಕೂಡ ಉಪ್ಪಿನಕಾಯಿ ಹಾಕ್ತಾರೆ, ಅದನ್ನು ಕೂಡ ನಿಮಗೆ ನಾನು ತೋರಿಸ್ತೇನೆ. ಈಗ ಇದನ್ನು ನಾನು ಕುಟ್ಟುತ್ತೇನೆ ನೋಡಿ. ಈ ಥರ ಈಗ ಕುಟ್ಟಿದ್ದೇನೆಲ್ಲ. ಇದಕ್ಕೆ ನಾನೀಗ ಇಲ್ಲಿ ತಗೊಂಡಿರುವಂಥ ಬೆಳ್ಳುಳ್ಳಿ ಕೂಡ ಹಾಕೋತೇನೆ. ಬೆಳ್ಳುಳ್ಳಿ ಕೂಡ ಇಲ್ಲಿ ನಾವು ಈ ಥರ ಕುಟ್ಕೋಬೇಕಾಗತ್ತೆ. ಇದು ಪುಂಡಿ ಸೊಪ್ಪೊಟ್ಟಿಗೆ ಬೆರಿಬೇಕು ಚೆನ್ನಾಗಿ ನೋಡಿ. ಈ ಥರ ಬೆಳ್ಳುಳ್ಳಿ ಹಾಕಿದರೆ ನಿಮಗೆ ಇದ್ರದ್ದು ಗೊತ್ತೇ ಇದೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಬೆಳ್ಳುಳ್ಳಿ ಅಂಥೇಳಿ. ಬೆಳ್ಳುಳ್ಳಿ ತುಂಬ ಚೆನ್ನಾಗಿರುತ್ತೆ ಇದು ನೋಡಿ. ಈ ಥರ ನಾನೀಗ ಕುಟ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಆಯ್ತಲ್ಲ, ಇದನ್ನು ಇನ್ನೂ ಕುಡ್ತೇನೆ. ಇದಕ್ಕೆ ನಾನೀಗ ಜೀರಿಗೆ ತೊಗೊಂಡಿದ್ನೆಲ್ಲ, ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಜೀರಿಗೆ ಕೂಡ ಇದು ಸಣ್ಣಾಗಿ ಕುಟ್ಕೋಬೇಕು ನೋಡಿ ಈ ಥರ, ಇಲ್ಲಾಂದರೆ ತಿಕ್ಕೊಳ್ಳಿ, ಬೇಗ ಸಣ್ಣಾಗತ್ತೆ ಇದು ಜೀರಿಗೆ ಸ್ವಲ್ಪ ನೋಡಿ. ಈಗ ಇದಕ್ಕೆ ನಾನು ಫ್ರೆಂಡ್ಸ್ ಏನು ಹಾಕ್ತೀನಪ್ಪ ಅಂತಂದರೆ, ಇಲ್ಲಿ ಉಪ್ಪು ತೊಗೊಂಡಿದ್ದೆ ಮತ್ತು ಬೆಲ್ಲ ಕೂಡ ತೊಗೊಂಡಿದ್ನೆಲ್ಲ. ಈಗ ಇಲ್ಲಿ ಇದು ಬೆಲ್ಲ ಹಾಕ್ತೇನೆ. ಬೆಲ್ಲ ಒಂಚೂರು ಇಷ್ಟು ಹಾಕ್ತೀನಿ, ಯಾಕಂದರೆ ಬೆಲ್ಲ ಇದು ಹುಳಿ ಇರುತ್ತೆ, ಪುಂಡಿ ಸೊಪ್ಪು ಹುಳಿ ಇರೋ ಕಾರಣ ನಾವು ಇಲ್ಲಿ ಬೆಲ್ಲ ಹಾಕಬೇಕಾಗತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನೀಗ ಸೇರಿಸಿದ್ದೇನೆ. ನೀವು ನೋಡ್ಕೊಂಡು ಹಾಕೊಳ್ಳಿ, ಎಲ್ಲವನ್ನು ಒಟ್ಟಿಗೆ ಹಾಕ್ಲಿಕ್ಕೆ ಹೋಗಬೇಡಿ. ಅದಕ್ಕಾಗಿ ಬೆಲ್ಲ ಹಾಕಲೇಬೇಕು ಇದಕ್ಕೆ. ಪುಂಡಿ ಸೊಪ್ಪು ಹುಳಿ ಇರೋದ್ರಿಂದ ಈಗ ನೋಡಿ ಎಲ್ಲದರೊಟ್ಟಿಗೆ ನಾನು ಮಿಕ್ಸ್ ಮಾಡಿಕೊಂಡು ಈ ಥರ ನಾನು ಜಜ್ಕೊಂಡ್ಬಿಡ್ತೇನೆ. ಈಗ ಪುಂಡಿ ಪಲ್ಯ ಚಟ್ನಿ ರೆಡಿ ಆಗುತ್ತೆ. ಪುಂಡಿ ಸೊಪ್ಪಿಂದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ರೊಟ್ಟಿಗೆ ಅದು ತುಂಬ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿಗಂತೂ ಕಾಂಬಿನೇಷನ್ ಅಂದರೆ ಸಖತ್ ನೋಡಿ ಇದರದ್ದು. ನೀವು ಈಗ ಕುಟ್ಟುವಾಗ ಟೇಸ್ಟ್ ನೋಡ್ಕೊಳ್ಳಿ, ಇದಕ್ಕೆ ಉಪ್ಪು ಖಾರ ಹೇಗಿರುತ್ತೆ ನೋಡಿಕೊಂಡು ಸ್ವಲ್ಪ ನಿಮಗೆ ಇನ್ನೂ ಏನಾದರೂ ಬೇಕನ್ಸಿದ್ರೆ ಹಾಕ್ಕೊಳ್ಳಿ ಫ್ರೆಂಡ್ಸ. ನೋಡಿ ಈಗ ರೆಡಿ ಇದೆ ಪುಂಡಿ ಸೊಪ್ಪಿಂದು ಚಟ್ನಿ, ತುಂಬ ಟೇಸ್ಟಾಗಿರುತ್ತೆ. ಈಗ ನಾನು ಒಂದು ಬೌಲಿಗೆ ತೆಗೆದಿಟ್ಕೋತೇನೆ. ರೊಟ್ಟಿಗೆ ಅದು ತುಂಬ ಚೆನ್ನಾಗಿರುತ್ತೆ, ತುಂಬ ಅಂದರೆ ಸಖತ್ತಾಗಿರುತ್ತೆ ಇದು. ಹುಳಿ ಹುಳಿಯಾಗಿ, ಸ್ವೀಟಾಗಿ, ಖಾರ ಖಾರಾಗಿ ನೋಡಿ ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನಾನು ಕಲ್ಲಲ್ಲಿ ಕುಟ್ಟಿ ತೋರಿಸ್ತಾ ಇದ್ದೀನಿ. ಈ ಥರ ಕಲ್ಲಿಲ್ಲನವರು ನೀವು ಮಿಕ್ಸಿಯಲ್ಲಿ ಕೂಡ ಹಾಕೋಬೋದು. ಈ ಥರ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ.
ನೋಡಿ ನವಿಲುಗಳ ಆಟ ನೋಡಿ ಎಷ್ಟು ಚೆನ್ನಾಗಿ ಆಡ್ತಾ ಇದೆ. ಎಷ್ಟೊಂದು ಬಂದಾವೆ ಇವತ್ತು ಮನೆ ಹತ್ರ. ಅದೊಂದು ನವಿಲು ಗರಿ ಬಿಚ್ಚಿದೆ, ಚಿಕ್ಕ ನವಿಲು. ಸ್ವಲ್ಪ ಮಳೆ ಬಿಟ್ಟಿದೆ ನೋಡಿ. ಅಷ್ಟು ಸಣ್ಣ ನವಿಲು, ಹೆಣ್ಣು ನವಿಲು ಅಷ್ಟು. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡತ್ತವ. ನೀರ್ದವಲ್ಲಿ ನೀರಾಗ ಆಟ ಆಡತ್ತವ ಫ್ರೆಂಡ್ಸ್. ಸಖತ್ತಾಗಿದೆ ನೋಡಿ ಹತ್ರ ಆಟ ನೋಡ್ಲಿಕ್ಕೆ ಖುಷಿ ಆಗ್ತಾಯಿದೆ. ನಾವು ಹೇಗೆ ಸಣ್ಣವರಿದ್ದಾಗ ಆಟ ಆಡ್ತಿದ್ವಿ ನೋಡಿ ರೌಂಡ್ ಹಾಕಿ. ಅಲ್ಲಿ ನಾಲ್ಕು ನವಿಲು ಅಂತ ನೋಡಿ ಎಷ್ಟು ಚೆನ್ನಾಗಿ ಆಡ್ತಿದ್ದಾವೆ, ಸುತ್ತ ಹಾಕತ್ತವ. ಹಾಂ, ಅದಕ್ಕೆ ಇನ್ನೊಂದು ನವಿಲು ಸೇರ್ಪಡೆ ಆಯಿತು. ಒಂದೊಂದು ನವಿಲು ಹೊರಟು ನೋಡಿ. ಇವೆಲ್ಲ ಗಾಬರಿಯಾಗಿ ನಿಂತು. ಅವು ತುಂಬ ಹೊತ್ತಿರ್ತಾವೆ ಫ್ರೆಂಡ್ಸ. ನೋಡಿ ಎಲ್ಲ ಒಂದೊಂದು ಹೊಂಟು, ಅದೊಂದು ಹಾರ್ತೈತೆ ನೋಡಿ. ಅದು ಚಿಕ್ಕ ಗರಿ ಹೇಗೆ ಬಿಚ್ಚಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಚ್ಚಿದೆ ಫ್ರೆಂಡ್ಸ ನೋಡಿ, ಖುಷಿಯಾಗುತ್ತೆ.
ಏನು ಮಾಡ್ತಿದ್ದೆ ಅಮ್ಮ?
ವಾವ್, ಬಜ್ಜಿ, ಮೆಂತ್ಯ ಸೊಪ್ಪಿನ ಬಜ್ಜಿ ಮಾಡತ್ತೀನಿ ನೋಡಿ.
ಹ್ಮ್. ಹ್ಮ್.
ನೀನು ಮೆಂತ್ಯ ಸೊಪ್ಪು ಒಂದು ಪಲ್ಯ ತಿಂತೀಯಲ್ಲ, ಬಜ್ಜಿನೂ ಒಂದು ಮಾಡ್ಬೇಕಂತೇಳಿ ಬಜ್ಜಿ ಮಾಡತ್ತೀನಿ.
ಹ್ಮ್.
ತುಂಬ ಟೇಸ್ಟಿ ಆಗ್ಯಾವ ನೋಡಿ ಅವು, ಚೆನ್ನಾಗಿ ಆಗ್ಯಾವ ಮಾತ್ರ, ಮಸ್ತಾಗ್ಯಾವ ಫ್ರೆಂಡ್ಸ.
ಹ್ಮ್. ಹ್ಮ್.
ನೋಡಿ ಎಷ್ಟು ಚೆನ್ನಾಗಿ ಬಂದಾವು ಬಜ್ಜಿ ಅಂತೂ ಮಸ್ತಾಗ್ಯಾವು, ನನಗೆ ಸಖತ್ತಾಗಿ ಬಂದಿದೆ ಮಾತ್ರ. ಈಗ ಮೆಂತ್ಯ ಸೊಪ್ಪಿನ ಬಜ್ಜಿ, ಮೆಂತ್ಯ ಸೊಪ್ಪಿನ ಪಕೋಡ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಯಾಕಂತಂದರೆ ಮಕ್ಕಳು ಮೆಂತ್ಯ ಸೊಪ್ಪ ಮೇಲೆ ತಿನ್ನಂದರೆ ತಿನ್ನೋದಿಲ್ಲ, ಯಾಕಂದರೆ ಸ್ವಲ್ಪ ಒಗರು ಒಗರು ಇರುತ್ತೆ ಇದು. ಅದಕ್ಕಾಗಿ ತಿನ್ನಾಕ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾನಿಲ್ಲಿ ಮೆಂತ್ಯ ಸೊಪ್ಪಿನ ಬಜ್ಜಿ ಮಾಡ್ತಾಯಿದ್ದೀನಿ ಇವತ್ತು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಸಖತ್ತಾಗಿ ಕೂಡ ಇರುತ್ತೆ. ನಾನು ಅದೇ ಈಗ ಮಗ ಬಂದಿದ್ದಲ್ಲ, ಮಗಗೋಸ್ಕರ ನೋಡಿ ಈ ಥರ ಮಾಡ್ತಾಯಿದ್ದೀನಿ ಇವತ್ತು. ಅವನಿಗೆ ಏನಾದರೂ ಈ ಥರ ಅಂದರೆ ಎಲ್ಲರಿಗೂ ಇಷ್ಟ, ಹಾಸ್ಟೆಲಲ್ಲಿ ಕೊಡ್ತಾರೆ ಊಟ, ಹಾಗೇನಿಲ್ಲ. ಆದರೂ ಮಕ್ಕಳು ಬಂದಿರ್ತಾರೆ ಅನ್ನೋ ಖುಷಿಗೆ ಏನಾದರೂ ಮಾಡ್ಬೇಕನ್ಸುತ್ತೆ.
ಅಲ್ಲ ಧನುಷ್?
ಹ್ಞೂ.
ಅದಕ್ಕಾಗಿ ನೋಡಿ ಈಗ ಸಾಯಂಕಾಲ ಅವನು ತಿಂತಾನಂತೇಳಿ ಸ್ವಲ್ಪ ಮೆಂತ್ಯ ಸೊಪ್ಪಿನ ಬಜ್ಜಿ ಮಾಡ್ತಾ ಇದ್ದೀನಿ. ಇಲ್ಲಿ ಚಹಾ ಕುದೀತಾ ಇದೆ ಆಲ್ರೆಡಿ. ಚಹಾ ಮತ್ತು ಬಜ್ಜಿ ಕೊಡ್ತೀನಿ. ಶ್ರೇಯಾ ನಮ್ಮ ಅಮ್ಮರ ಮನೆಗೆ ಹೋಗಿದ್ದಾಳೆ, ಇನ್ನೂ ಬಂದಿಲ್ಲ ಫ್ರೆಂಡ್ಸ್. ಅವಳು ಅವಳು ಯಾವಾಗ ಬರ್ತಾಳೋ ನೋಡಬೇಕು. ಅವಳು ಬರ್ತಾಳೆ, ಈಗ ಟೈಮ್ ಆಗಿದೆ ಆಲ್ರೆಡಿ, ಬರ್ತಾಳೆ ಇಷ್ಟರಲ್ಲೇ. ಬಜ್ಜಿ ಯಾವ ಥರ ಬಂದಿದೆ ಅಂಥೇಳಿ ನೋಡಿ ಬನ್ನಿ. ನೋಡಿ ಇಲ್ಲಿ ಬಜ್ಜಿ ರೆಡಿಯಾಗಿದೆ, ಮೆಂತ್ಯ ಸೊಪ್ಪಿನ ಬಜ್ಜಿ. ಮೆಂತ್ಯ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ ಫ್ರೆಂಡ್ಸ. ಮಾತ್ರ ಗರಿ ಗರಿ ಅಂತೂ ಸಖತ್ತಾಗಿದೆ, ಸೌಂಡ್ ಕೇಳ್ತಿರ್ಬೋದು. ಗರಿ ಗರಿ ಅಂತೂ ಮಸ್ತಾಗಿ ಬಂದಿದೆ ಫ್ರೆಂಡ್ಸ. ಇಲ್ಲಿ ಹಾಕಿದ್ದೀನಿ ನೋಡಿ. ಇಲ್ಲಿ ಚಹಾ ಕುದೀತಾ ಇದೆ, ಇಲ್ಲಿ ಕೂಡ ಸ್ವಲ್ಪ ಕರಿತಾ ಇದ್ದೀನಿ. ಇವತ್ತಂತೂ ನಮ್ಮಲ್ಲಿ ಸಿಕ್ಕಾಪಟ್ಟೆ ಮಳೆ ಇದೆ ಫ್ರೆಂಡ್ಸ್. ಸಾಯಂಕಾಲ ಜಾಸ್ತಿ ಆಗಿಬಿಟ್ಟಿದೆ, ಬೆಳಗ್ಗೆ ಸ್ವಲ್ಪ ಇರಲಿಲ್ಲ, ಸಾಯಂಕಾಲದಿಂದ ಜಾಸ್ತಿ ಆಗಿದೆ. ಹೀಗಾಗಿ ನೋಡಿ ಇದು ಎರಡು ಸೈಡ್ ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಅಕ್ಕಿ ಹಿಟ್ಟದು ಏನೂ ಹಾಕಿಲ್ಲ, ಆದರೂ ಚೆನ್ನಾಗಿ ಇದಾಗ್ತಾ ಇದ್ದಾವೆ. ಗ ತುಂಬ ಗರಿ ಗರಿಯಾಗಿ ಬಂದವು ಮೆಂತ್ಯ ಸೊಪ್ಪಿನ. ಮೆಂತ್ಯ ಸೊಪ್ಪಿನ ಎಲ್ಲಿ ನಾನು ಸ್ಮೂತಾಗಿ ಬರ್ತಾವೇನೋ ಅಂತ ಮಾಡಿದ್ದೆ, ಆದರೂ ಚೆನ್ನಾಗಿ ಬಂದವು ನೋಡಿ. ಮೆಂತ್ಯ ಸೊಪ್ಪು ಜಾಸ್ತಿ ಹಾಕಿದ್ದೀನಿ, ಎರಡು ಕಟ್ಟು ಮೆಂತ್ಯ ಸೊಪ್ಪು ಹಾಕಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ನಾನು ಟ್ರೈ ಮಾಡ್ಬೇಕಂಥೇಳಿ ಅನಿಸ್ತು. ಮೆಂತ್ಯ ಸೊಪ್ಪಿನ ಬಜ್ಜಿ ಯಾವ ಥರ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ. ಇದರ ರೆಸಿಪಿ ಎರಡು ಚಾನಲಲ್ಲಿ ಕೂಡ ಬರುತ್ತೆ. ಹಾಗಾಗಿ ಫ್ರೆಂಡ್ಸ ಇನ್ನೊಂದೇನು ಗೊತ್ತಾ, ಮಾಂಕಾಳಿ ಕೈ ರುಚಿಯಲ್ಲಿ ನಾನು ವಿಡಿಯೋ ಜಾಸ್ತಿ ಅಪ್ಲೋಡ್ ಮಾಡ್ತಾ ಇಲ್ಲ. ಸಪೋರ್ಟ್ ಬೇಕು ನಿಮಗೆ, ನಿಮ್ಮದು ನನಗೆ. ಯಾಕಂದರೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಆ ಚಾನಲ್ಲಿಗೆ, ಅದಕ್ಕಾಗಿ ಸ್ವಲ್ಪ ವಿಡಿಯೋ ಅದಕ್ಕೆ ಬಿಟ್ಟು ಬಿಟ್ಟು ಹಾಕ್ತಾ ಇದ್ದೀನಿ. ನಂದು ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ, ತುಂಬ ಭಯ ಆಗಿದೆ ಫ್ರೆಂಡ್ಸ್ ನನಗೆ ಅದರಿಂದ. ಯಾಕಂದರೆ ಅದರಲ್ಲಿ ಇಪ್ಪತ್ನಾಲ್ಕು ಡಾಲರ್ ಕೂಡ ಆಗಿತ್ತು ನಂದು. ಆದ ನಂತರ ಏನು ಪ್ರಾಬ್ಲಮ್ ಅಂದರೆ ಅದನ್ನು ನಾನೇ ಮಾಡ್ಕೊಂಡಿರುವಂಥ ಪ್ರಾಬ್ಲಮ್ಮು, ಯೂಟ್ಯೂಬ್ನವ್ರು ಏನು ಮಾಡಿಲ್ಲ, ನಾನಾಗೆ ಮಾಡ್ಕೊಂಡಿದ್ದೇನೆ. ಏನು ಮಾಡ್ಕೊಂಡಿದ್ದೇನಪ್ಪ ಅಂತಂದರೆ, ನೀವು ಎರಡೆರಡು ಚಾನಲ್ ಮಾಡೋರು ಹೇಗೆ ಮಾಡಿರ್ತೀರಿ ಅನ್ನೋದು ಗೊತ್ತಿಲ್ಲ ನನಗೆ. ನನಗೆ ಅದು ಏನೋ ಒಂಥರ ಭಯ ಆಯಿತು. ಅವರು ಮೌನ ಮಾಡಿಕೊಡೋರು ಕೂಡ ಹೇಳಿದ ಅಣ್ಣ ಪಾಪ, ಏನಂತಂದರೆ ಎರಡು ಚಾನಲ್ಗೆ ಒಂದೇ ಅಕೌಂಟ್ ನಂಬರ್ ಕೊಡೋಣಕ್ಕ, ಮತ್ತು ಒಂದೇ ಎಲ್ಲ ಡಾಕ್ಯುಮೆಂಟ್ಸ್ ಕೊಡೋಣ ಅಂತಂದರು. ನಾನಂದೆ ಹೆದರಿಕೆ ಆಯಿತು, ಒಂದು ಚಾನಲ್ಗೆ ಪ್ರಾಬ್ಲಮ್ ಆದರೆ ಇನ್ನೊಂದು ಚಾನಲ್ಗೆ ಪ್ರಾಬ್ಲಮ್ ಆಗುತ್ತಲ್ಲ ಅಂಥೇಳಿ ಬೇಡ, ಅದಕ್ಕೂ ಬೇರೆ ಇದಕ್ಕೂ ಬೇರೆ ಅಂತಂದೆ. ಅದು ನೋಡಿದರೆ ಎಲ್ಲ ಥರ ಬೇರೆ ಕೊಟ್ಟಿವಿ, ಆದರೆ ಮೊಬೈಲ್ ನಂಬರ್ ಸೇಮ್ ಕೊಟ್ಬಿಟ್ನಿ, ಅದು ಪ್ರಾಬ್ಲಮ್ ಆಗಿಬಿಟ್ಟಿದೆ ಫ್ರೆಂಡ್ಸ. ನೀವು ಅದೇ ಥರ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ಒಂದೇ ಥರ ಡಾಕ್ಯುಮೆಂಟ್ಸ್ ಕೊಡೋದಾದರೆ ಎಲ್ಲ ಒಂದೇ ಕೊಡಿ ಫೋನ್ ನಂಬರ್ ಅದು, ಇಲ್ಲಾಂದರೆ ನಿಮ್ಮದೇ ಒಂದೇ ಕೊಟ್ಬಿಡಿ. ಬೇರೆಯವ್ರದ್ದು ಈ ಥರ ಕೊಡ್ಲಿಕ್ಕೆ ಹೋದರೆ ಕಷ್ಟನೂ ಆಗುತ್ತೆ. ನಾನು ನಮ್ಮ ಯಜಮಾನ್ರ ಹೆಸರಲ್ಲಿ ಮಾಡ್ಲಿಕ್ಕೆ ಹೋದರೆ ನನ್ನ ಫೋನ್ ನಂಬರು ಪ್ರೇಮ ಲಾಗ್ಸಿಗೆ ಚಾನಲ್ಗೆ ಎರಡು ಫೋನ್ ನಂಬರ್ ಕೊಟ್ಟಿದ್ದೆ, ಈಗ ಅದಕ್ಕೂ ಕೂಡ ಅವೇ ನಂಬರ್ ಕೊಟ್ಬಿಟ್ನಿ, ಅದು ಪ್ರಾಬ್ಲಮ್ ಆಗಿಬಿಟ್ಟಿದೆ ಫ್ರೆಂಡ್ಸ್ ಈಗ ನನಗೆ.
ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಅದಕ್ಕೆ ಅದಕ್ಕೆ ವಿಡಿಯೋ ಹಾಕಿದ್ರು ಈಗ ನಂದು ಪ್ರಯೋಜನ ಇಲ್ಲ. ಮೂವತ್ತೆರಡು ದಿನ ವಿಡಿಯೋ ಏನೋ ಇದು ವಿಡಿಯೋ ಹಾಕಿದ್ರು ನನಗೆ ಪ್ರಯೋಜನ ಇಲ್ಲ. ಮತ್ತು ಹಾಕೋದು ಬಿಟ್ಟರೆ ಚಾನಲ್ಲು ಸ್ವಲ್ಪ ಇದು ಆಗುತ್ತೆ ಅಂತ ಹೇಳಿದ್ದಾರೆ. ಹಾಕ್ತೇನೆ ಎರಡು ದಿನಕ್ಕೊಂದು ಮೂರು ದಿನಕ್ಕೊಂದು, ಇಲ್ಲ ಅಂತಲ್ಲ, ಫುಲ್ ಬಿಡಲ್ಲ. ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ಬೇಕು ಫ್ರೆಂಡ್ಸ. ಹಾಗಾಗಿ ಮತ್ತು ಇನ್ನೊಂದು ಏನು ಗೊತ್ತಾ, ನಮ್ಮಲ್ಲಿ ಮಳೆ ಇರೋದ್ರಿಂದ ನೆಟ್ವರ್ಕ್ ಅಂತೂ ಇಲ್ಲವೇ ಇಲ್ಲ ಫ್ರೆಂಡ್ಸ. ನಮ್ಮದು ವೈಫೈ ಇದ್ದರೂ ನೆಟ್ವರ್ಕ್ ಬರ್ತಾ ಇಲ್ಲ. ಪ್ಲೀಸ್ ನಿಮ್ಮ ವಿಡಿಯೋ ನನಗೆ ಯಾರ್ದು ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೋಡಿದ್ರೂ ಏನಾರು ಒಂದು ಪ್ರಾಬ್ಲಮ್ ಆಗಿ ಇದು ಆಗ್ತಾ ಇದೆ. ಅದಕ್ಕಾಗಿ ಪ್ಲೀಸ್ ನಾನು ಇವತ್ತಿಲ್ಲ ಅಂದರೆ ನಾಳೆ ಕರೆಂಟ್ ಚೆನ್ನಾಗಿ ಇದಾದರೆ ನೆಟ್ವರ್ಕ್ ಬರಕತ್ತಿದ್ರೆ ನಿಮ್ಮ ಹಿಂದಿನ ವಿಡಿಯೋ ಎಲ್ಲ ನೋಡಿ ಸಪೋರ್ಟ್ ಮಾಡ್ತೇನೆ. ಹಾಗೆ ನಮ್ಮ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ ಪ್ಲೀಸ್. ಈಗ ನೋಡಿ ಇದು ಕೂಡ ಕರೆದು ಫ್ರೆಂಡ್ಸ, ನಾನು ಹೇಳಿದ್ದೇನೆ ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಅದೇ ಥರ ಮಾಡಬೇಡಿ ನೀವು ಕೂಡ. ನನಗೆ ಗೊತ್ತಾಗೋದಕ್ಕೋಸ್ಕರ ನಂದು ನಾನೇ ಪ್ರಾಬ್ಲಮ್ ಮಾಡ್ಕೊಂಡ್ಬಿಟ್ಟೆ. ಪಾಪ ಅವರು ಮಾಡೋರು ಹೇಳಿದರು, ಇಲ್ಲ ಅಕ್ಕ ಏನೂ ಆಗಲ್ಲ, ಎಷ್ಟೋ ಎರಡು ಮೂರು ಚಾನಲ್ ಮಾಡಿರ್ತಾರೆ, ಎಲ್ಲರೂ ಒಂದೇ ಕೊಟ್ಟಿರ್ತಾರೆ ಅಂಥೇಳಿ ನನಗೆ ಹೆದರಿಕೆ ಆಯ್ತದು. ಏನಾದರೂ ಪ್ರಾಬ್ಲಮ್ ಆಗುತ್ತೇನೋ ಅಂಥೇಳಿ ಹೆದರಿಕೆ ಆಯಿತು. ಹೆದರಿಕೆ ಆದ ಅದಕ್ಕೆ ನಾನು ಏನು ಮಾಡಿಬಿಟ್ಟೆ, ಬೇಡ ಅಣ್ಣ ಅಂತ ಹೇಳಿ ಬಿಡಿಸಿದೆ. ಈಗ ನೋಡಿ ನನಗೆ ಪ್ರಾಬ್ಲಮ್ ಆಯಿತು. ಹಾಗಾಗಿ ಫ್ರೆಂಡ್ಸ, ಈ ಬಜ್ಜಿ ಒಟ್ಟಿಗೆ ನಮ್ಮ ಮನೆಯವರಿಗೆ ಇದು ಮೆಣಸಿನ್ಕಾಯಿ ಬೇಕಲ್ವ, ದಪ್ಪ ಮೆಣಸಿನ್ಕಾಯಿ ಇದು ಸಿಳ್ಳಿಟ್ಟಿದ್ದೀನಿ, ಕಾಣ್ತಿರ್ಬೋದು ಸಿಳ್ಳಿರುವಂಥದ್ದು ನಿಮಗೆ. ದೂರ ಸರಿ ಧನುಷ, ಒಂದೊಂದೇ ಹಾಕಿ ಕರಿ ನೋಡಿ. ಮೆಂತ್ಯ ಸೊಪ್ಪಿನ ಬಜ್ಜಿ ತಿಂತಾ ಇದ್ದಾರೆ ಮಕ್ಕಳು. ಫ್ರೆಂಡ್ಸ, ಕರೆಂಟ್ ಹೋಗಿದೆ, ಇದು ಚಾರ್ಜರ್ ಲೈಟು. ನಾನು ಕರೆಂಟ್ ಹೋಯ್ತಲ್ಲ, ಏನು ಮಾಡೋದು ಕೂತಿದ್ದೀನಿ ಫ್ರೆಂಡ್ಸ. ಹೇಗೆ ಇದೆಪ್ಪ ಬಜ್ಜಿ? ಶ್ರೇಯಮ್ಮ ಚಹಾ ಕುಡಿತಾ ಇದ್ದಾಳೆ ಅವಳು. ಚೆನ್ನಾಗಿ ಆಗಿದೆ ಬಜ್ಜಿ ಮೆಂತ್ಯ ಸೊಪ್ಪಿಂದು? ಯಾವುದ್ರ ಗೊತ್ತಾಯ್ತಾ ನಿನಗೆ ಫ್ರೆಂಡ್ಸ? ಇರಲಿಲ್ಲ ಅವಳು ಮಾಡುವಾಗ, ಅಮ್ಮನ ಮನೆಗೆ ಹೋಗಿದ್ಲು, ಈಗ ಬಂದಿದ್ದಾಳೆ. ನಾನು ಹೇಳ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾಳೆ. ಚೆನ್ನಾಗಿ ಉಂಟಾ? ಟೇಸ್ಟಿಯಾಗಿದೆ? ಆಯಿತು, ನಾನು ಒಂದೆರಡು ತಿಂತೀನಿ ಹಾಗಾದರೆ ಮೆಂತ್ಯ ಸೊಪ್ಪಿಂದು. ನೋಡಿ ಫ್ರೆಂಡ್ಸ್, ಮೆಂತ್ಯ ಸೊಪ್ಪಿನ ಬಜ್ಜಿ ಸಖತ್ತಾಗಿದ್ದಾವೆ. ನಾನು ಕೂಡ ತಿಂತೇನೆ. ಕಾಯಿ ಮೆಣಸು ಯಜಮಾನ್ರಿಗೆ ಬೇಕು, ನಾನು ತಿಂತೇನೆ ಕಾಯಿ ಮೆಣಸು. ಸ್ವಲ್ಪ ಕಮ್ಮಿ, ಇದು ಸಿಕ್ಕಾಪಟ್ಟೆ ಖಾರ ಇದ್ದರೆ ತಿನ್ನಲ್ಲ. ಇದು ಖಾರ ಇಲ್ಲ, ಬ್ಯಾಡಿಗೆ ಮೆಣಸಿದೆ, ಅದಕ್ಕೆ ದೊಡ್ಡದಿದೆ ಅಂತ ಕರೆದಿದ್ದೀನಿ. ಇಲ್ಲಿ ಬಜ್ಜಿ ಇದೆ, ಯಜಮಾನ್ರು ತಿಂದೋಗಿದ್ದಾರೆ. ಚಹಾ ಕೂಡ ಇದೆ, ಕರೆಂಟ್ ಕೂಡ ಹೋಗಿದೆ ಫ್ರೆಂಡ್ಸ್. ನಾನೀಗ ಬಜ್ಜಿ ಮತ್ತು ಚಹಾ ಕುಡಿತೇನೆ, ಮತ್ತೆ ಸಿಗ್ತೇನೆ ಫ್ರೆಂಡ್ಸ್ ನಿಮಗೆ.